ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹ್. ಎಲ್ಲರಿಗೂ ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ.
ವ ಅಲೈಕುಮ್ ಅಸ್ಸಲಾಂ ವರಹ್ಮತುಲ್ಲಾಹಿ ವಬರಕಾತುಹ್.
ಇವತ್ತು ನಾವು ಪವಿತ್ರ Quran ಇನ ಒಂದು ತುಂಬಾ ವಿಶೇಷವಾದ ಆಯತ್ ಬಗ್ಗೆ ಮಾತಾಡೋಣ ಅಂತಿದ್ದೀವಿ.
ಹೌದು, ಸೂರತುಲ್ ಬಖರಾ ಅಂದ್ರೆ Quran ಇನ ಎರಡನೇ ಅಧ್ಯಾಯ, ಅದರ 36ನೇ ವಚನ.
ಹೌದು, ನಮ್ಮತ್ರ ಒಂದು ಲೇಖನ ಇದೆ. ಅದರಲ್ಲಿ ಇದರ ಕನ್ನಡ ಅರ್ಥ, ಸರಳ ವಿವರಣೆ ಮತ್ತೆ ಇದರಿಂದ ಕಲಿಯಬಹುದಾದ ಪಾಠಗಳೆಲ್ಲ ಇದೆ.
ಸರಿ.
ನಮ್ಮ ಉದ್ದೇಶ ಬರೀ ಅರ್ಥ ತಿಳ್ಕೊಳ್ಳೋದು ಅಲ್ಲ, ಅದರ ಆಳಕ್ಕೆ ಹೋಗಿ ಅದು ನಮ್ಮ ಜೀವನಕ್ಕೆ ಹೇಗೆ ಸಂಬಂಧಪಡುತ್ತೆ ಅಂತ ನೋಡೋದು.
ಒಳ್ಳೆ ಪ್ರಯತ್ನ.
ಹಾಗಾದ್ರೆ ಮೊದಲಿಗೆ ಆ ಆಯತ್ತನ್ನು ಕೇಳೋಣ ಅಲ್ವಾ?
ಖಂಡಿತ.
ಫಅಜಲ್ಲಹುಮಾ ಶೈತಾನು ಅನ್ಹಾ ಫಅಖ್ರಜಹುಮಾ ಮಿಮ್ಮಾ ಖಾನಾ ಫೀಹಿ ವಕುಲ್ನಾ ಇಹ್ಬಿತು ಬಅದುಕುಂ ಲಿಬಅದಿನ್ ಅದುವಾ ವಲಕುಂ ಫಿಲ್ ಅರ್ದಿ ಮುಸ್ತಕರ್ರುನ್ ವಮತಾഉನ್ ಇಲಾಹೀನ್.
ಚಿಕ್ಕ ವಚನ ಆದರೂ ತುಂಬಾ ಅರ್ಥ ಇದೆ ಇದರಲ್ಲಿ.
ಹೌದು, ಸರಿ. ಹಾಗಾದ್ರೆ ಇದರ ಒಳಗಿನ ವಿಷಯಗಳನ್ನು ಒಂದೊಂದಾಗಿ ಬಿಡಿಸಿ ನೋಡೋಣ್ವಾ?
ಶುರು ಮಾಡೋಣ.
ಮೊದಲು ಇದರ ಕನ್ನಡ ಅರ್ಥ ಏನಿದೆ ಅಂತ ನೋಡೋಣ. ಲೇಖನದಲ್ಲಿ ಹೀಗಿದೆ: ಆದಮ್ ಮತ್ತು ಹವ್ವ ಶೈತಾನನ ಪ್ರಲೋಭನದಿಂದ ತಪ್ಪು ಮಾಡಿಕೊಂಡ್ರು. ಅವರು ಈಗಿರುವ ಸ್ವರ್ಗದಿಂದ ಹೊರಬಿದ್ರು. ನಾವು ಹೇಳಿದ್ದು, ಭೂಮಿಗೆ ಇಳಿಯಿರಿ, ನೀವು ಪರಸ್ಪರ ಶತ್ರುಗಳು. ಭೂಮಿಯಲ್ಲಿ ನಿಮ್ಗೆ ವಾಸ ಮತ್ತು ಸಮರ್ಪಕ ಉಪಯೋಗ ಸಿಗುತ್ತದೆ ನಿರ್ದಿಷ್ಟ ಕಾಲದವರೆಗೆ.
ಹೌದು, ಈ ಅನುವಾದ ಬಹಳ ಸ್ಪಷ್ಟವಾಗಿದೆ ಇದರಲ್ಲಿ. ನೋಡಿ, ಹಲವಾರು ಮುಖ್ಯ ಅಂಶಗಳಿವೆ. ಮೊದಲು ಶೈತಾನನ ಪಾತ್ರ.
ಓ ಹೌದು.
ಅಂದ್ರೆ ಇಸ್ಲಾಮಿ ಪರಿಭಾಷೆಯಲ್ಲಿ ಹೇಳೋದಾದ್ರೆ ಮನುಷ್ಯರನ್ನ ದಾರಿ ತಪ್ಪಿಸೋ ಶಕ್ತಿ. ಅವನು ಆದಮ್ ಮತ್ತು ಹವ್ವನ ದಾರಿ ತಪ್ಪಿಸಿದ. ಅಜಲ್ಲಹುಮಾ ಅಂದ್ರೆ ಅವರಿಬ್ಬರ ಕಾಲು ಜಾರುವಂತೆ ಮಾಡಿದ, ದಾರಿ ತಪ್ಪಿಸಿದ ಅಂತ.
ಅಂದ್ರ ಅವಂದೇ ಕೈವಾಡ ಇಲ್ಲಿ ಮುಖ್ಯ ಕಾರಣ ಆಯ್ತು.
ಖಂಡಿತವಾಗಿಯೂ. ಎರಡನೆಯ ಪಾಯಿಂಟು, ಆದಮ್ ಮತ್ತು ಹವ್ವಾಯಿಂದ ಆದ ತಪ್ಪು. ಒಂದು ನಿರ್ದಿಷ್ಟ ಮರವನ್ನ ಮುಟ್ಟಬೇಡಿ ಅಂತ ಅಲ್ಲಾಹನ ಆಜ್ಞೆಯಿತ್ತು. ಆದರೆ ಶೈತಾನನ ಪ್ರಲೋಭನೆಗೆ ಬಿದ್ದು ಆ ಆಜ್ಞೆಯನ್ನ ಮೀರಿದ್ರು. ಇದು ಒಂದು ರೀತಿ ಮನುಷ್ಯನ ದೌರ್ಬಲ್ಯವನ್ನು ತೋರಿಸುತ್ತೆ ಅಲ್ವಾ? ಪ್ರಲೋಭನೆಗೆ ಒಳಗಾಗೋ ಸಾಧ್ಯತೆ.
ಹೌದು. ಆಮೇಲೆ ಇದರ ಪರಿಣಾಮ, ಸ್ವರ್ಗದಿಂದ ಹೊರಬಿದ್ರು ಅಂತ. ಇದು ಕೇಳೋಕೆ ದೊಡ್ಡ ಶಿಕ್ಷೆ ತರ ಇದೆ.
ಹೌದು, ಗಂಭೀರ ಪರಿಣಾಮವೇ. ಆದರೆ ಅದನ್ನ ಕೇವಲ ಶಿಕ್ಷೆ ಅಂತ ನೋಡಕ್ಕಾಗಲ್ಲ. ಬಹುಶಃ ಅದೊಂದು ದೊಡ್ಡ ದೈವಿಕ ಯೋಜನೆಯ ಭಾಗನೂ ಆಗಿರ್ಬೋದು.
ಓಹೋ.
ಯಾಕಂದ್ರೆ ಆಮೇಲೆ ಬರೋ ಆದೇಶ ನೋಡಿ, ಭೂಮಿಗೆ ಇಳಿರಿ, ನೀವು ಪರಸ್ಪರ ಶತ್ರುಗಳು. ಇದು ಭೂಮಿ ಮೇಲಿನ ಜೀವನದ ಒಂದು ಸತ್ಯವನ್ನ ಹೇಳುತ್ತೆ.
ಶತ್ರುಗಳು ಅಂದ್ರೆ ಯಾರು ಯಾರಿಗೆ?
ಮುಖ್ಯವಾಗಿ ಶೈತಾನ ಮತ್ತು ಮನುಷ್ಯರ ನಡುವೆ. ಆದರೆ ಶೈತಾನನ ಪ್ರೇರಣೆಯಿಂದ ಮನುಷ್ಯರ ನಡುವೆಯೂ ದ್ವೇಷ, ಜಗಳ ಎಲ್ಲ ಬರ್ಬೋದು.
ಈ ಶತ್ರುತ್ವ ಅವರಿಬ್ಬರಿಗೆ ಮಾತ್ರ ಅಲ್ಲ, ಅವರ ಸಂತತಿಗೂ ಅನ್ವಯಿಸುತ್ತೆ.
ಇದು ನಿಜಕ್ಕೂ ಯೋಚನೆ ಮಾಡ್ಬೇಕಾದ ವಿಷಯ. ಪರಸ್ಪರ ಶತ್ರುಗಳಾಗುವ ಎಚ್ಚರಿಕೆ. ಆದ್ರೆ ಕೊನೆ ಭಾಗ ಸ್ವಲ್ಪ ಭರವಸೆ ಕೊಡು ಹಾಗಿದೆಯಲ್ಲ, ಭೂಮಿಯಲ್ಲಿ ನಿಮಗೆ ವಾಸ ಮತ್ತು ಸಮರ್ಪಕ ಉಪಯೋಗ ಸಿಗುತ್ತದೆಯೇ?
ಖಚಿತವಾಗಿ. ಇದು ಅಲ್ಲಾಹನ ಕರುಣೆ. ಭೂಮಿಗೆ ಕಳಿಸಿದ್ರೂ ಪೂರ್ತಿ ಕೈಬಿಡ್ಲಿಲ್ಲ. ಇರೋಕೆ ಜಾಗ, ಮುಸ್ತಕರ್, ಜೀವನಕ್ಕೆ ಬೇಕಾದ್ದು ಮತ, ಎಲ್ಲ ಕೊಡ್ತೀನಿ ಅಂತ ಭರವಸೆ ಇದೆ.
ಆದರೆ ಓ, ಅಂದ್ರೆ ಇಲ್ಲಿನ ಜೀವನ ಟೆಂಪರರಿ ಅಂತ.
ಮಾತ್ರ. ಅದೇ, ಭೂಮಿ ಮೇಲಿನ ಜೀವನ ಶಾಶ್ವತ ಅಲ್ಲ ಅನ್ನೋದನ್ನ ಇದು ಸ್ಪಷ್ಟಪಡಿಸುತ್ತೆ.
ಸರಿ, ಈ ಅರ್ಥವನ್ನ ಮನ್ಸಲ್ಲಿ ಇಟ್ಕೊಂಡು ಇದರ ಸರಳ ತಫ್ಸೀರ್ ಅಂದ್ರೆ ವಿವರಣೆ ಏನ್ ಹೇಳುತ್ತೆ ನೋಡೋಣ.
ಆ ಮೂಲ ಲೇಖನದ ತಫ್ಸೀರ್ ಪ್ರಕಾರ ಶೈತಾನನ ಕುತಂತ್ರಕ್ಕೆ, ಅವನ ಮೋಸದ ಮಾತುಗಳಿಗೆ ಆದಮ್ ಮತ್ತು ಹವ್ವ ಬಲಿಯಾದ್ರೂ ಅಂತ ಹೇಳಲಾಗುತ್ತೆ. ಬೇರೆ ಕಡೆ ವಿವರಣೆ ಇದೆ, ಶೈತಾನ್ ಅವರಿಗೆ ಶಾಶ್ವತ ಜೀವನ, ಅಧಿಕಾರದ ಆಸೆ ತೋರಿಸಿ ದಾರಿ ತಪ್ಪಿಸಿದ ಅಂತ.
ಇದರ ಪರಿಣಾಮವಾಗಿ ಸ್ವರ್ಗದಿಂದ ಭೂಮಿಗೆ ಬಂದ್ರು ಅಂದ್ರೆ ಅದು ಬರೀ ಜಾಗ ಬದಲಾವಣೆ ಅಷ್ಟೇನಾ, ಅಥವಾ ಬೇರೇನಾದರೂ ಇದೆಯಾ?
ಖಂಡಿತವಾಗಿಯೂ ಅದು ಅದಕ್ಕಿಂತ ಹೆಚ್ಚು. ತಫ್ಸೀರ್ ಹೇಳೋ ಹಾಗೆ ಇದು ಮನುಷ್ಯನ ಜೀವನದಲ್ಲಿ ಒಂದು ಹೊಸ ಅಧ್ಯಾಯದ ಆರಂಭ.
ಹೊಸ ಅಧ್ಯಾಯ ಅಂದ್ರೆ?
ಸ್ವರ್ಗದಲ್ಲಿ ಎಲ್ಲಾ ಸುಲಭವಾಗಿತ್ತು, ಪರೀಕ್ಷೆ ಇರಲಿಲ್ಲ. ಭೂಮಿ ಮೇಲೆ ಹಂಗಲ್ಲ. ಇಲ್ಲಿ ಜವಾಬ್ದಾರಿ ಇದೆ, ಕಷ್ಟ ಇದೆ, ಸರಿಕಪ್ಪುಗಳ ನಡುವೆ ಹೋರಾಟ ಇದೆ, ಪರೀಕ್ಷೆ ಇದೆ.
ಅಂದ್ರೆ ಭೂಮಿ ಒಂದ್ ರೀತಿ ಪರೀಕ್ಷಾ ಕೇಂದ್ರ ಇದ್ದಾಗೆ.
ಹೌದು. ಈ ತಫ್ಸೀರ್ನ ಇನ್ನೊಂದು ಮುಖ್ಯ ಸಂದೇಶ ಅಂದ್ರೆ ಶೈತಾನನ ಪ್ರಭಾವದಿಂದ, ತಪ್ಪುಗಳಿಂದ ನಾವು ಹುಷಾರಾಗಿರ್ಬೇಕು ಅನ್ನೋ ಎಚ್ಚರಿಕೆ.
ಹೌದು, ಅದು ಆಯತ್ನಲ್ಲೇ ಇದೆಯಲ್ಲ.
ಅದೇ, ಆದಮ್ ಮತ್ತು ಹವ್ವಾರ ಕಥೆ ನಮಗೆಲ್ಲ ಒಂದು ಪಾಠ. ಶೈತಾನ್ ನಮ್ಮ ಶತ್ರು, ಅವನ್ ನಮ್ಮನ್ನ ದಾರಿ ತಪ್ಸಕ್ಕೆ ನೋಡ್ತಾನೇ ಇರ್ತಾನೆ. ಬೇರೆ ಬೇರೆ ರೂಪದಲ್ಲಿ ಅವನ ಪ್ರಲೋಭನೆಗಳು ಬರಬಹುದು. ಅದಕ್ಕೆ ಸದಾ ಅಲರ್ಟ್ ಆಗಿರಬೇಕು.
ಈ ವಿವರಣೆ ತುಂಬಾ ಸ್ಪಷ್ಟವಾಗಿದೆ. ಇದು ಬರೀ ಒಂದು ಹಳೇ ಕಥೆಯಲ್ಲ, ಮನುಷ್ಯನ ಜೀವನದ ಉದ್ದೇಶ, ಸವಾಲುಗಳ ಬಗ್ಗೆ ಹೇಳತ್ತೆ. ಸರಿ, ಇನ್ನು ಲೇಖನದಲ್ಲಿ ಗುರುತಿಸಿರೋ ಜೀವನ ಪಾಠಗಳ ಕಡೆ ಬರೋಣವಾ?
ಖಂಡಿತ.
ಮೊದಲನೇ ಪಾಠ, ಪ್ರಲೋಭನೆ ಮತ್ತು ಅಹಂಕಾರ ಮನುಷ್ಯನನ್ನ ತಪ್ಪಿನ ದಾರಿಗೆ ತಳ್ಳಬಹುದು.
ಹೌದು, ಇದು ಬಹಳ ಬಹಳ ಮುಖ್ಯವಾದ ಪಾಠ. ಶೈತಾನನು ಆದಮ್ ಮತ್ತು ಹವ್ವರ್ನ ಪ್ರಲೋಭನೆಗೆ ಒಳಪಡಿಸಿದ. ಇವತ್ತಿಗೂ ಈ ಪ್ರಲೋಭನೆಗಳು ನಮ್ಮ ಸುತ್ತಮುತ್ತ ಇವೆ.
ಯಾವ ರೀತಿ?
ದುಡ್ಡು, ಅಧಿಕಾರ, ಆಕರ್ಷಣೆ, ಹೆಸರು, ಸುಲಭ ಜೀವನ, ಹೀಗೆ ಏನೇನೋ ರೂಪದಲ್ಲಿ ಬರಬಹುದು. ನಮ್ಮನ್ನ ಧರ್ಮದಿಂದ, ನೈತಿಕತೆಯಿಂದ ದೂರ ಎಳೆಯೋಕೆ ಪ್ರಯತ್ನಿಸ್ತವೆ.
ಅಹಂಕಾರದ ಬಗ್ಗೆ ಏನ್ ಹೇಳ್ತೀರಿ? ಅದು ಹೇಗೆ ತಪ್ಪಿಗೆ ಕಾರಣ ಆಗುತ್ತೆ?
ಅಹಂಕಾರ ಅಂದ್ರೆ ನಾನೇ ಸರಿ, ನನಗೆಲ್ಲ ಗೊತ್ತು ಅನ್ನೋ ಭಾವನೆ. ಇದು ಸತ್ಯವನ್ನ ಒಪ್ಕೊಳ್ಳೋಕೆ ಬಿಡಲ್ಲ. ದೇವರ ಆಜ್ಞೆ ಪಾಲಿಸೋ ಬದಲು ತನ್ನ ಇಷ್ಟದಂತೆ ನಡೆಯೋಕೆ ಪ್ರೇರೇಪಿಸುತ್ತೆ.
ಓ.
ಶೈತಾನ ಕೂಡ ಆದಮ್ಗೆ ನಮಸ್ಕರಿಸಲಿಲ್ಲ, ಯಾಕಂದ್ರೆ ಅವನಿಗೆ ಅಹಂಕಾರ ಇತ್ತು.
ಇದು ತಪ್ಪು ಮಾಡೋಕ್ ಮಾತ್ರ ಅಲ್ಲ, ಮಾಡಿದ ತಪ್ಪನ್ನ ಒಪ್ಕೊಳ್ದೇ ಇರೋಕ್ಕೂ ಕಾರಣ ಆಗುತ್ತೆ. ಪಶ್ಚಾತ್ತಾಪ ಪಡೋಕ್ ಬಿಡಲ್ಲ. ಅದಕ್ಕೆ ಪ್ರಲೋಭನೆ ಮತ್ತು ಅಹಂಕಾರ ಎರಡರ ಬಗ್ಗೆನೂ ಹುಷಾರಾಗಿರ್ಬೇಕು.
ನಿಜ, ಇದು ನಾವು ದಿನಾ ಎದುರಿಸೋ ಸವಾಲುಗಳು. ಸರಿ, ಎರಡನೇ ಪಾಠಕ್ಕೆ ಹೋಗೋಣ. ತಪ್ಪು ಮಾಡಿದ ನಂತರವೂ ಪಶ್ಚಾತ್ತಾಪ ಮತ್ತು ಘನತೆಯಿಂದ ಮುಂದುವರಿಬೇಕು ಅಂತ. ಇದು ಸ್ವಲ್ಪ ಸಮಾಧಾನ ಕೊಡುವ ಪಾಠ.
ನಿಜಕ್ಕೂ ಮನುಷ್ಯ ತಪ್ಪು ಮಾಡೋದು ಸಹಜ. ಆದರೆ ಇಸ್ಲಾಂನಲ್ಲಿ ನಿರಾಶೆಗೆ ಜಾಗ ಇಲ್ಲ. ತಪ್ಪು ಮಾಡಿದ ತಕ್ಷಣ ಎಲ್ಲ ಮುಗೀತು ಅಂತಲ್ಲ.
ಹೌದು.
ಮಾಡಿದ ತಪ್ಪನ್ನ ಅರಿತ್ಕೊಂಡು ಅದಕ್ಕೆ ನಿಜವಾಗ್ಲೂ ಬೇಜಾರ್ ಮಾಡಿಕೊಂಡು ಅಲ್ಲಾನಲ್ಲಿ ಕ್ಷಮೆ ಕೇಳಿ ತೌಬಾ ಮತ್ತೆ ಆ ತಪ್ಪು ಮಾಡಲ್ಲ ಅಂತ ದೃಢ ನಿರ್ಧಾರ ಮಾಡೋದೇ ಪಶ್ಚಾತ್ತಾಪ.
ಅಂದ್ರೆ ಬರೀ ಸಾರಿ ಹೇಳಿದ್ರೆ ಸಾಕಾಗಲ್ವಾ?
ಖಂಡಿತ ಇಲ್ಲ. ಅದೊಂದು ಪ್ರಾಸೆಸ್. ತಪ್ಪಿನ ಅರಿವಾಗ್ಬೇಕು, ವಿಷಾದ ಇರಬೇಕು, ಅಲ್ಲಾನ ಕಡೆ ತಿರುಗಿ ಕ್ಷಮೆ ಕೇಳಬೇಕು, ಅದನ್ನ ಸರಿಪಡಿಸ್ಕೊಳ್ಳೋಕೆ ಟ್ರೈ ಮಾಡಬೇಕು, ಮತ್ತೆ ಆಗದೆ ಹಾಗೆ ನೋಡ್ಕೋಬೇಕು.
ಆದಮ್ ಮತ್ತು ಹವ್ವಾ ಕೂಡ ಪಶ್ಚಾತ್ತಾಪ ಪಟ್ರ?
ಹೌದು, ಖಂಡಿತ. Quran ನಲ್ಲೇ ಇದೆ. ಅವರಿಬ್ರು ತಮ್ಮ ತಪ್ಪಿನ ಅರಿವಾದ್ಮೇಲೆ ಅಲ್ಲಾನಲ್ಲಿ ಕ್ಷಮೆ ಕೇಳಿದ್ರು, ಅಲ್ಲಾನೂ ಕ್ಷಮಿಸಿದನು ಅಂತ. ಇದು ನಮಗೆ ಕಲಿಯೋ ಪಾಠ. ಅಂದ್ರೆ ಎಷ್ಟೇ ದೊಡ್ಡ ತಪ್ಪು ಮಾಡಿದ್ರೂ ನಿಜವಾದ ಪಶ್ಚಾತ್ತಾಪಕ್ಕೆ ಅಲ್ಲಾನ ಕ್ಷಮೆ ಯಾವಾಗ್ಲೂ ಇರುತ್ತೆ. ನಾವು ಮತ್ತೆ ಸರಿಯಾದ ದಾರಿಯಲ್ಲಿ ನಡೆಯೋಕ್ ಪ್ರಯತ್ನ ಮಾಡಬೇಕು.
ಇದು ನಿಜಕ್ಕೂ ಧೈರ್ಯ ಕೊಡುತ್ತೆ. ತಪ್ಪು ಮಾಡಿದಾಗ ಕುಗ್ಗಿ ಹೋಗದೆ ಅದರಿಂದ ಪಾಠ ಕಲಿತು ಮುಂದೆ ಹೋಗಕ್ಕೆ ಇದು ಪ್ರೇರಣೆ. ಸರಿ, ಮೂರನೇ ಪಾಠ. ಭೂಮಿಯ ಮೇಲಿನ ಜೀವನದಲ್ಲಿ ಶ್ರಮ, ಪರಿಶ್ರಮ ಮತ್ತು ನಿಷ್ಠೆ ಮುಖ್ಯ. ಇದು ಆಯತ್ನ ಆ ಭಾಗಕ್ಕೆ ಸಂಬಂಧಿಸಿದ್ದು ಅಲ್ವಾ? ಭೂಮಿಯಲ್ಲಿ ವಾಸ ಮತ್ತು ಉಪಯೋಗ ಸಿಗುತ್ತದೆ ಅನ್ನೋದಕ್ಕೆ.
ಹೌದು, ಸ್ವರ್ಗದಲ್ಲಿ ಸುಲಭವಾಗಿ ಎಲ್ಲ ಸಿಕ್ತಿತ್ತು. ಆದ್ರೆ ಭೂಮಿ ಮೇಲೆ ಹಂಗಲ್ಲ. ಇಲ್ಲಿ ಅಲ್ಲಾಹ ಸಂಪನ್ಮೂಲ ಕೊಟ್ಟಿದ್ದಾನೆ. ಆದ್ರೆ ಅದನ್ನ ಬಳಸ್ಕೊಳ್ಳೋಕೆ, ಜೀವನ ನಡ್ಸೋಕೆ ಮನುಷ್ಯ ಪ್ರಯತ್ನ ಪಡಬೇಕು, ಕಷ್ಟಪಡಬೇಕು.
ಅಂದ್ರೆ ದುಡಿಮೆ ಮಾಡ್ಲೇಬೇಕು.
ಹೌದು, ವ್ಯವಸಾಯ, ವ್ಯಾಪಾರ, ಉದ್ಯೋಗ, ಓದು, ಹೀಗೆ ಸುಮ್ಮನೆ ಕೂತ್ರೆ ಏನೂ ಸಿಗಲ್ಲ. ಪ್ರಾಮಾಣಿಕವಾಗಿ ದುಡಿಯೋದು ಕೂಡ ಒಂದು ಪುಣ್ಯದ ಕೆಲಸ ಅಂತ ಇಸ್ಲಾಂ ಹೇಳುತ್ತೆ.
ಅದ್ರ ಜೊತೆ ನಿಷ್ಠೆ ಅಂತನೂ ಇದೆ.
ನಿಷ್ಠೆ ಅಂದ್ರೆ ನಮ್ಮನ್ನ ಸೃಷ್ಟಿ ಮಾಡಿದ ಅಲ್ಲಾಹನಿಗೆ ನಿಷ್ಠರಾಗಿರೋದು, ಅವನ ಆಜ್ಞೆಗಳನ್ನ ಪಾಲಿಸೋದು, ನಮ್ಮ ಜವಾಬ್ದಾರಿಗಳನ್ನ ಸರಿಯಾಗಿ ಮಾಡೋದು. ಪರಿಶ್ರಮ ಮತ್ತು ನಿಷ್ಠೆ ಇವೆರಡೂ ಈ ಭೂಮಿ ಮೇಲಿನ ಪರೀಕ್ಷೆಯಲ್ಲಿ ಪಾಸಾಗೋಕೆ ಮುಖ್ಯ.
ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ಇನ್ನು ಕೊನೆಯ ನಾಲ್ಕನೇ ಪಾಠ, ಶೈತಾನ ಮತ್ತು ಪಾಪಗಳ ಬಗ್ಗೆ ಸದಾ ಎಚ್ಚರವಾಗಿರಬೇಕು, ನಿರಂತರ ಶತ್ರುತ್ವವನ್ನು ಅರಿತಿರಬೇಕು. ನೀವು ಪರಸ್ಪರ ಶತ್ರುಗಳು ಅನ್ನೋ ಮಾತು ಇದರ ಮೂಲ.
ಹೌದು, ಈ ಎಚ್ಚರಿಕೆಯನ್ನ ನಾವು ತುಂಬಾನೇ ಸೀರಿಯಸ್ ಆಗಿ ತಗೋಬೇಕು. Quran ನಲ್ಲಿ ಪದೇ ಪದೇ ಹೇಳಲಾಗತ್ತೆ, ಶೈತಾನ್ ಮನುಷ್ಯನ ಬಹಿರಂಗ ಶತ್ರು ಅಂತ. ಅವನ ಕೆಲ್ಸಾನೇ ದಾರಿ ತಪ್ಪಿಸೋದು, ಪಾಪಕ್ಕೆ ಪ್ರೇರೇಪಿಸೋದು.
ಈ ಶತ್ರುತ್ವ ಯಾವಾಗಿಂದ ಇದೆ?
ಆದಮ್ರ ಕಾಲದಿಂದ ಹಿಡಿದು ಪ್ರಳಯದ ತನಕ ಇದು ಇರುತ್ತೆ.
ನಮ್ಮ ದಿನನಿತ್ಯದ ಜೀವನದಲ್ಲಿ ಈ ಶತ್ರುತ್ವ ಹೇಗೆ ಕಾಣಿಸುತ್ತೆ? ನಾವದನ್ನ ಹೇಗೆ ಗುರುತಿಸೋದು?
ನೋಡಿ, ಶೈತಾನನ ಪ್ರೇರಣೆ ನೇರವಾಗಿ ಬರಲ್ಲ. ಅದು ನಮ್ಮ ಯೋಚನೆ ಥರ, ನಮ್ಮ ಆಸೆ ಥರ, ಅಥವಾ ಬೇರೆಯವರ ಮಾತುಗಳ ಮೂಲಕ, ಸಮಾಜದ ಕೆಟ್ಟ ಅಭ್ಯಾಸಗಳ ಮೂಲಕ ಬರಬಹುದು.
ಉದಾಹರಣೆಗೆ?
ಅದರ ಹಿಂದೆ ಶೈತಾನನ ಪ್ರೇರಣೆ ಇರ್ಬೋದು. ಹಾಗೆ ಪರಸ್ಪರ ಶತ್ರುಗಳು ಅಂದಿದ್ದು ಮನುಷ್ಯರ ನಡುವಿನ ದ್ವೇಷ, ಅಸೂಯೆ, ಜಗಳಕ್ಕೂ ಅನ್ವಯಿಸ್ಬೋದು. ಅದರ ಹಿಂದೆಯೂ ಶೈತಾನನ ಕೈವಾಡ ಇರ್ಬೋದು.
ಹಾಗಾದ್ರೆ ಇದ್ರಿಂದ ನಮ್ಮನ್ನ ನಾವು ರಕ್ಷಿಸ್ಕೊಳ್ಳೋದು ಹೇಗೆ? ಸದಾ ಜಾಗರೂಕರಾಗಿರೋದು ಅಂದ್ರೆ ಏನ್ ಮಾಡ್ಬೇಕು?
ಇದು ಮುಖ್ಯವಾದ ಪ್ರಶ್ನೆ. ಇದಕ್ಕೆ ನಿರಂತರ ಪ್ರಯತ್ನ ಬೇಕು. ಮೊದಲು ಅಲ್ಲಾಹನಲ್ಲಿ ರಕ್ಷಣೆ ಕೇಳೋದು, ಅವನ ಸಹಾಯ ಕೇಳೋದು. ಎರಡನೆಯದು Quran ಮತ್ತು ಸುನ್ನತ್, ಅಂದ್ರೆ ಪ್ರವಾದಿಯವರ ಮಾರ್ಗದರ್ಶನವನ್ನ ಫಾಲೋ ಮಾಡೋದು, ಧಾರ್ಮಿಕ ಜ್ಞಾನ ಹೆಚ್ಚಿಸ್ಕೊಳ್ಳೋದು. ಮೂರನೆಯದು ನಮ್ಮ ಮನಸ್ಸನ್ನ, ನಮ್ಮ ಯೋಚನೆಗಳನ್ನ ಕಂಟ್ರೋಲ್ ಮಾಡೋಕೆ ಟ್ರೈ ಮಾಡೋದು, ಕೆಟ್ಟ ಸಹವಾಸದಿಂದ ದೂರ ಇರೋದು.
ಆಚರಣೆಗಳ ಪಾತ್ರ ಇದೆಯಾ?
ಖಂಡಿತ. 5 ಹೊತ್ತಿನ ನಮಾಜ್, ದುವಾ, ಪ್ರಾರ್ಥನೆ, ಜಿಕ್ರ್ ಅಂದ್ರೆ ಅಲ್ಲಾಹನ ಸ್ಮರಣೆ, ಇವೆಲ್ಲ ಶೈತಾನನ ವಿರುದ್ಧ ಹೋರಾಡೋಕೆ ಶಕ್ತಿ ಕೊಡೋ ಸ್ಪಿರಿಚುವಲ್ ಟೂಲ್ಸ್ ಇದ್ದಾಗೆ. ಸದಾ ಎಚ್ಚರದಿಂದ ಇರೋದು, ನಮ್ಮ ಯೋಚನೆ, ಕೆಲ್ಸಗಳನ್ನ ಪರಿಶೀಲಿಸ್ತಾ ಇರೋದು ತುಂಬಾ ಅಗತ್ಯ.
ಈ ನಾಲ್ಕು ಪಾಠಗಳು ಪ್ರಲೋಭನೆ, ಅಹಂಕಾರದ ಅಪಾಯ, ಪಶ್ಚಾತ್ತಾಪದ ಮಹತ್ವ, ಶ್ರಮ ಮತ್ತು ನಿಷ್ಠೆ ಅಗತ್ಯ, ಮತ್ತೆ ಶೈತಾನನ ವಿರುದ್ಧ ಜಾಗರೂಕತೆ, ಇವೆಲ್ಲ ಈ ಆಯತ್ನಿಂದ ನಾವು ಕಲಿಯೋ ಅಮೂಲ್ಯ ವಿಷಯಗಳು. ಇವುಗಳನ್ನ ನೆನ್ಪಿಟ್ಕೊಳ್ಳೋಕೆ ಲೇಖನದಲ್ಲಿ ಒಂದು ದುವಾ ಅಂದ್ರೆ ಪ್ರಾರ್ಥನೆಯೂ ಇದೆ.
ಹೌದು.
ಅದು ಹೀಗಿದೆ: ಓ ಅಲ್ಲಾಹ್, ನಮ್ಮನ್ನು ಶೈತನ್ಯದ ಪ್ರಭಾವದಿಂದ ರಕ್ಷಿಸು, ತಪ್ಪು ಮಾಡಿದಾಗ ನಮ್ಗೆ ಪಶ್ಚಾತ್ತಾಪ ಮಾಡುವ ಹೃದಯವನ್ನು ಕೊಡು, ಸದಾ ನಿನ್ನ ಮಾರ್ಗದಲ್ಲಿ ಸಾಗುವರನ್ನಾಗಿಸು.
ಇದೊಂದು ತುಂಬಾ ಅರ್ಥಪೂರ್ಣ ಪ್ರಾರ್ಥನೆ. ನಾವು ಮಾತಾಡಿದ ಪಾಠಗಳ ಸಾರಾಂಶನೇ ಇದರಲ್ಲಿದೆ.
ಶೈತನ್ಯದ ಪ್ರಭಾವದಿಂದ ರಕ್ಷಿಸು, ಇದು ನಾಲ್ಕನೇ ಪಾಠ.
ಹೌದು, ಜಾಗರೂಕತೆ.
ಪಶ್ಚಾತ್ತಾಪ ಮಾಡುವ ಹೃದಯ ಕೊಡು, ಇದು ಎರಡನೇ ಪಾಠದ ಮಹತ್ವ.
ಹೌದು.
ಸದಾ ನಿನ್ನ ಮಾರ್ಗದಲ್ಲಿ ಸಾಗುವರನ್ನಾಗಿಸು, ಇದು ಮೊದಲ ಪಾಠದ ಪ್ರಲೋಭನೆಯಿಂದ ದೂರ ಇರೋದು ಮತ್ತು ಮೂರನೇ ಪಾಠದ ನಿಷ್ಠೆಯಿಂದ ಸರಿಯಾದ ದಾರಿಯಲ್ಲಿ ನಡೆಯೋಕೆ ಸಹಾಯ ಕೇಳಿದ ಹಾಗೆ.
ಅಂದ್ರೆ ಈ ದುವಾ ಆಯತ್ನ ಸಂದೇಶವನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಕೆ ಸಹಾಯ ಮಾಡುತ್ತೆ.
ಖಂಡಿತ. ಅದಕ್ಕೆ ಬೇಕಾದ ಶಕ್ತಿ, ಮಾರ್ಗದರ್ಶನವನ್ನ ಅಲ್ಲಾಹನಲ್ಲಿ ಕೇಳೋ ಒಂದು ಒಳ್ಳೆ ದಾರಿ ಇದು. ಹಾಗಾದ್ರೆ ಇವತ್ತಿನ ನಮ್ಮ ಚರ್ಚೆಯನ್ನ ಒಟ್ಟಾರೆಯಾಗಿ ನೋಡೋದಾದ್ರೆ, ನಾವು ಸೂರತುಲ್ ಬಕರಾದ 36ನೇ ಆಯತ್ ಬಗ್ಗೆ ಆಳವಾಗಿ ಮಾತಾಡಿದ್ವಿ. ಆದಮ್ ಮತ್ತು ಹವ್ವಾ ಅಲೇಹಿಮ್ಮಸ್ಸಲಾಂ ಅವರ ಕಥೆಯ ಒಂದು ಮುಖ್ಯ ಘಟ್ಟ.
ಹೌದು, ಶೈತಾನನ ಪ್ರಲೋಭನೆ, ಅದರಿಂದಾದ ತಪ್ಪು, ಸ್ವರ್ಗದಿಂದ ಭೂಮಿಗೆ ಬಂದಿದ್ದು,
ಮತ್ತೆ ಇದ್ರಿಂದ ಮನುಷ್ಯನ ಜೀವನದಲ್ಲಿ ಶುರುವಾದ ಸತ್ಯ, ಸಂಘರ್ಷ, ಕಷ್ಟ, ಪರೀಕ್ಷೆಯ ಹಂತ, ಇದೆಲ್ಲ ಅರ್ಥ ಮಾಡ್ಕೊಂಡ್ವಿ.
ಮುಖ್ಯವಾಗಿ ಇದರಿಂದ ಸಿಗೋ ಜೀವನ ಪಾಠಗಳು.
ಅದೇ ಪ್ರಲೋಭನೆ, ಅಹಂಕಾರದಿಂದ ದೂರ ಇರೋದು, ತಪ್ಪು ಮಾಡಿದ್ರೂ ಪಶ್ಚಾತ್ತಾಪಪಟ್ಟು ಮುಂದೆ ಹೋಗೋದು, ಜೀವನದಲ್ಲಿ ಶ್ರಮ, ನಿಷ್ಠೆ ಮುಖ್ಯ ಅನ್ನೋದು, ಮತ್ತೆ ಶೈತಾನನ ವಿರುದ್ಧ ಸದಾ ಹುಷಾರಾಗಿರೋದು.
ಈ ಪಾಠಗಳನ್ನ ಅಳವಡಿಸ್ಕೊಳ್ಳೋಕೆ ಆ ಪ್ರಾರ್ಥನೆ ಕೂಡ ನೋಡಿದ್ವಿ.
ಸರಿ, ಇವೆಲ್ಲ ಮುಖ್ಯ ಅಂಶಗಳು. ಈ ಚರ್ಚೆಯ ಕೊನೆಯಲ್ಲಿ ಒಂದು ಅಂತಿಮ ಯೋಚನೆಯನ್ನ ಹೇಳ್ಬೇಕು ಅನ್ನಿಸ್ತಿದೆ.
ಖಂಡಿತ ಹೇಳಿ.
ನಾವು ಮೊದಲೇ ಗಮನಿಸಿದ್ವಿ, ಆಯತ್ನ ಕೊನೆಯಲ್ಲಿ ಇಲಾಹೀನ್ ಅಂತ ಇದೆಯಲ್ಲ, ನಿರ್ದಿಷ್ಟ ಕಾಲದವರೆಗೆ ಅಂತ. ಅದ್ರ ಬಗ್ಗೆ ಸ್ವಲ್ಪ ಯೋಚಿಸೋಣ್ವಾ?
ಹೌದು, ಅದು ಬಹಳ ಮುಖ್ಯವಾದ ಪದ. ಅದು ಬರೀ ಒಂದು ಟೈಮ್ ಲಿಮಿಟ್ ಹೇಳೋದಲ್ಲ, ಅದರ ಹಿಂದೆ ಒಂದು ಆಳವಾದ ತತ್ವ ಇದೆ.
ಏನದು? ಸ್ವಲ್ಪ ವಿವರಿಸ್ತೀರಾ?
ಈ ನಿರ್ದಿಷ್ಟ ಕಾಲ ಅಂದ್ರೆ ಭೂಮಿ ಮೇಲಿನ ನಮ್ಮ ಪೂರ್ತಿ ಜೀವನ. ನಾವು ಇಲ್ಲಿ ಶಾಶ್ವತವಾಗಿಲ್ಲ, ಇದು ಟೆಂಪರರಿ. ನಮಗಿಲ್ಲಿ ಸಿಕ್ಕಿರೋ ಸೌಲಭ್ಯ, ಅವಕಾಶ ಎಲ್ಲವೂ ಈ ಲಿಮಿಟೆಡ್ ಟೈಮ್ಗೆ ಮಾತ್ರ. ಈ ಸತ್ಯ ಇದು ನಮ್ಮ ಜೀವನದ ದೃಷ್ಟಿಕೋನವನ್ನ ಹೇಗೆ ಬದಲಾಯಿಸಬೇಕು?
ಹೌದು, ನಾವು ಶಾಶ್ವತ ಅಲ್ಲ ಅಂದಾಗ ನಮ್ಮ ಪ್ರಯಾರಿಟಿಗಳು ಬದಲಾಗ್ಬೇಕಲ್ವಾ?
ಖಂಡಿತ. ಕ್ಷಣಿಕ ಸುಖಕ್ಕಿಂತ ಶಾಶ್ವತ ಮೌಲ್ಯಗಳಿಗೆ ಬೆಲೆ ಕೊಡಬೇಕಾಗತ್ತೆ. ನಮ್ಮ ಪ್ರತಿಯೊಂದು ಕೆಲಸ, ಪ್ರತಿಯೊಂದು ನಿರ್ಧಾರ ಈ ಪರೀಕ್ಷಾ ಸಮಯದಲ್ಲಿ ನಮ್ಮ ಕೊನೆಯ ರಿಸಲ್ಟ್ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋ ಜವಾಬ್ದಾರಿ ಬರಬೇಕು.
ಹಾಗಾದ್ರೆ ಈ ನಿರ್ದಿಷ್ಟ ಕಾಲವನ್ನ ನಾವು ಹೇಗೆ ಚೆನ್ನಾಗಿ ಬಳಸ್ಕೊಳ್ಬೇಕು?
ಅದೇ ಪ್ರಶ್ನೆ. ನಮ್ಮ ಸಮಯ, ಶಕ್ತಿ, ದುಡ್ಡು ಎಲ್ಲವನ್ನ ಯಾವುದು ಖರ್ಚು ಮಾಡಬೇಕು? ಈ ಪ್ರಶ್ನೆಗಳನ್ನ ನಮಗನಾವೇ ಕೇಳ್ಕೊಳ್ತಾ ಈ ಆಯತನ ಸಂದೇಶವನ್ನು ಯೋಚಿಸಿದ್ರೆ ನಮ್ಮ ಜೀವನಕ್ಕೆ ಒಂದು ಹೊಸ ಆಯಾಮ ಸಿಗಬಹುದು. ನಮ್ಮ ಇರುವಿಕೆಯ ಉದ್ದೇಶದ ಬಗ್ಗೆ ಮತ್ತೆ ಯೋಚನೆ ಮಾಡೋಕೆ ಇದು ಕಾರಣವಾಗುತ್ತೆ.
ಖಂಡಿತವಾಗಿಯೂ ಇಲಾಹೀನ್ ಆ 8 ಪದಗಳು ನಮ್ಮ ಜೀವನದ ತಾತ್ಕಾಲಿಕತೆಯನ್ನ, ನಮ್ಮ ಜವಾಬ್ದಾರಿಯನ್ನ ನೆನಪಿಸುತ್ತೆ. ಇದು ನಿಜಕ್ಕೂ ಆಳವಾಗಿ ಚಿಂತನೆ ಮಾಡಬೇಕಾದ ವಿಷಯ.
ಹೌದು.
ಇವತ್ತಿನ ಈ ಅರ್ಥಪೂರ್ಣ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.
ಪವಿತ್ರ Quran ನ ಮತ್ತೊಂದು ವಚನದ ವಿಶ್ಲೇಷಣೆಯೊಂದಿಗೆ ಮುಂದಿನ ಸಲ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಅಸ್ಸಲಾಮು ಅಲೈಕುಂ ವ ರಹ್ಮತುಲ್ಲಾಹಿ ವ ಬರಕಾತುಹು.
ವ ಅಲೈಕುಮ್ ಅಸ್ಸಲಾಂ ವರಹಮತುಲ್ಲಾಹಿ ವಬರಕಾತು.